ಬಿಟ್ಟುಬಿಡಿ, ಅವನನ್ನ ಹೊರಹಾಕಿ.
ಅಯ್ಯೋ ಆಕಾಶ್ ಅಣ್ಣ, ನೀನು ಎಷ್ಟು ಬೇಗ ಹೆದರುತ್ತೀಯಾ? ನಮ್ ಜೊತೆ ಇವತ್ತು ಇದ್ದೆ ಅಲ್ವಾ, ಸ್ವಲ್ಪ ಆದ್ರೂ ಧೈರ್ಯ ಬಂತು ಅನ್ಕೊಂಡಿದ್ದೆ.
ಈ ಮಾತು ಆಕಾಶ್ಗೆ ಟೀಕೆಯಂತಹದ್ದೇ ಆಗಿತ್ತು. ಆದರೂ ಎಲ್ಲವನ್ನೂ ಅರ್ಥ ಮಾಡಿಕೊಂಡ ಆಕಾಶ್ ಏನೂ ಹೇಳಲೇ ಇಲ್ಲ. ಅದೇ ಸಮಯಕ್ಕೆ ಕೆಲವು ಗೂಂಡಾಗಳು ಹೋಟೆಲೊಳಗೆ ಬಂದರು. ಸೂರಜ್ ಈ ಗೂಂಡಾಗಳನ್ನು ನೋಡಿದ.
ಇವಂಗಿನ್ನೂ ಬುದ್ಧಿ ಬಂದಿಲ್ಲ. ಅವನ್ ದೇಹ ಅಷ್ಟೇ ದೊಡ್ಡದಾಗಿದೆ, ಬುದ್ಧಿ ಇಲ್ಲ. ಇಷ್ಟು ಹೊಡೆದ್ರೂ ಇವ್ನ್ ಬುದ್ಧಿ ಬಂದಿಲ್ಲ. ಇವ್ರಿಗೂ ನಾನು ಬುದ್ಧಿ ಕಲಿಸ್ತೇನೆ.
ಸೂರಜ್ ಒಬ್ಬ ಸಾಮಾನ್ಯ ಫೈಟರ್ ಅಲ್ಲ. ಅವನು ಕರಾಟೆಯಲ್ಲಿ ಬ್ಲ್ಯಾಕ್ ಬೆಲ್ಟ್ ಪಡೆದಿದ್ದ. ಒಬ್ಬೊಬ್ಬರಾಗಿ ಗಜೇಂದ್ರ ಜೊತೆ ಇದ್ದ ಎಲ್ಲಾ ಗೂಂಡಾಗಳೊಂದಿಗೆ ಹೋರಾಡಿದನು. ಅವರಿಗೆ ಸೂರಜ್ ಹೇಳಿದ,
ನೀವೆಲ್ರೂ ಗೂಂಡಾ ಅಂತ ಹೇಳಿಸ್ಕೊಳ್ಳಲು ಅರ್ಹರೇ ಅಲ್ಲ.
ಅದ್ಭುತ! ನನ್ನ ಚೀತಾ ಸೂರಜ್ ಬ್ರೋ, ನೀನು ಅದ್ಭುತವಾಗಿ ಫೈಟ್ ಮಾಡ್ದೆ. ನನಗೆ ಅನ್ಸತ್ತೆ ಈ ಗೂಂಡಾಗಳು ನಮ್ಗೆ ಇನ್ಮೇಲೆ ತೊಂದರೆ ಕೊಡಲ್ಲ. ಮಿಸ್ ಸಿತಾರ್, ವರ್ಣಿಕಾ, ನೀವಿಬ್ರು ಓಕೆ ಅಲ್ವಾ?
ಸಿಥಾರಾ ಮತ್ತು ವರ್ಣಿಕಾ ಅವನ ಪ್ರಶ್ನೆಗೆ ತಲೆಯಾಡಿಸಿ ಹೌದು ಎಂದು ಹೇಳಿದರು. ಆದರೆ ಸೂರಜ್ ಸಿಥಾರಳ ಕಣ್ಣಲ್ಲಿ ತನ್ನ ಬೆಸ್ಟ್ ಅನ್ನೋ ಬೆಳಕನ್ನು ಹುಡುಕುತ್ತಿದ್ದ. ಆದರೆ ಸಿಥಾರಳ ಗಮನ ಅವಳ ಗಂಡನತ್ತ ಇತ್ತು. ಅವನು ಇದನ್ನು ನೋಡಿ ಬೆರಗಾದ. ಅವನ ಪಕ್ಕ ಕುಳಿತಿದ್ದ ಆಕಾಶ್ ಮೌನವಾಗಿ ಗೂಂಡಾಗಳನ್ನು ನೋಡುತ್ತಿದ್ದನು. ಇದು ಸೂರಜ್ಗೆ ಇನ್ನಷ್ಟು ಕೋಪ ಬರಿಸಿತು. ಈ ಗೂಂಡಾಗಳನ್ನು ಏನು ಮಾಡಬೇಕು? ಇದೆಲ್ಲ ಕ್ಲಿಯರ್ ಮಾಡಲು ನಾನು ಯಾರಿಗಾದರೂ ಹೇಳಲ್ಲ.
ಅಯ್ಯೋ, ನನ್ನ ಸ್ಟಾಫ್ ಇದನ್ನು ನೋಡ್ಕೊಳ್ತಾರೆ. ನೀವಿಬ್ಬರು ಹೊರಗೆ ಬನ್ನಿ. ಅವನು ಸುಮ್ಮನೆ ಕೇಳಿದ, ಆದರೆ ಅವನಿಗೆ ಅಷ್ಟು ಧೈರ್ಯವಿರಲಿಲ್ಲ.
ಓಹ್, ನೀವು ಅಷ್ಟು ಧೈರ್ಯಶಾಲಿಗಳಾ? ಹಾಗಾದ್ರೆ ನನ್ನ ಎದುರಿಗೂ ಬನ್ನಿ.
ಹೌದು, ನನಗೆ ಏನ್ ಭಯ ಇಲ್ಲ. ನಿನ್ನಂತಹವರೊಂದಿಗೆ ಗೆಲ್ಲೋದು ನನಗೆ ಮಕ್ಕಳ ಆಟದಂತೆ.
ಇದನ್ನು ಹೇಳಿ ಅವನು ಸುಮ್ಮನೆಯಾದ. ಅವನ ಬಾಯಲ್ಲಿ ಮುಂದೆ ಯಾವ ಮಾತು ಬರಲಿಲ್ಲ.
ಗ್ಯಾಂಗ್ಸ್ಟರ್ ಧ್ಯಾನಿ!
ಅವನ ಎದುರು ಇದ್ದ ವ್ಯಕ್ತಿಯನ್ನು ನೋಡಿ ಸೂರಜ್ನ ಬಾಯಲ್ಲಿ ಮಾತೇ ಬರಲಿಲ್ಲ. ಆ ವ್ಯಕ್ತಿ ಸಾಮಾನ್ಯ ಗುಂಡ ಅಲ್ಲ, ಅವನು ಗ್ಯಾಂಗ್ಸ್ಟರ್ ಧ್ಯಾನಿ. ಅವರ ಕಣ್ಣುಗಳಲ್ಲಿ ಭಯ ತುಂಬಿಕೊಂಡಿತು. ಅವರ ಮುಂದೆ ಸಾವು ನಡೆದುಕೊಂಡು ಬರುವಂತೆ ಕಾಣಿಸಿತು. ಅವರ ಶ್ರೀಮಂತ ಮನೆಯವರು ಇದೇ ಗ್ಯಾಂಗ್ಸ್ಟರ್ ಧ್ಯಾನಿ ಬಾಯಿಯಿಂದ ಸೇಫ್ ಆಗಿರಲು ಪ್ರತಿ ತಿಂಗಳು ಹಣ ಕೊಡ್ತಾ ಇದ್ರು. ಅಂತಹ ಗ್ಯಾಂಗ್ಸ್ಟರ್ ಧ್ಯಾನಿಯವರ ಕಡೆಯವರಿಗೆ ಇವರು ಹೊಡೆದಿದ್ರು.
ಈಗ ನನಗೆ ಚಾಲೆಂಜ್ ಮಾಡ್ತಾ ಇದ್ದಿದ್ದು ಯಾರು?
ಅಣ್ಣ, ನಾನು ತಮಾಷೆಗೆ ಹಾಗೆ ಹೇಳಿದೆ. ನನಗೆ ಗೊತ್ತಿರ್ಲಿಲ್ಲ ನೀವು ನನ್ನ ಎದುರು ನಿಂತಿದ್ದೀರಿ ಅಂದ್ರೆ. ದಯವಿಟ್ಟು ಕ್ಷಮಿಸಿ ಅಣ್ಣ.
ಓ, ತಮಾಷೆ ಮಾಡ್ತಿದೀಯಾ? ಪರವಾಗಿಲ್ಲ, ತಮಾಷೆ ನಡೆಯುತ್ತಿರುತ್ತೆ. ನಾನು ನಿನಗೆ ಒಂದು ತಮಾಷೆ ತೋರಿಸ್ತೀನಿ.
ಅಯ್ಯೋ, ಮಾತಿನಲ್ಲಿ ಈ ವಿಷಯವನ್ನು ಇತ್ಯರ್ಥ ಮಾಡೋಣ.
ನನ್ನ ಜೋಕ್ ಹೇಗಿತ್ತು ಹೇಳು?
ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ತಿಳಿಯಲು pocket FM ಅನ್ನು ಈಗಲೇ ಡೌನ್ಲೋಡ್ ಮಾಡಿ ಮತ್ತು ಕೇಳಿ the boss. Link ಡಿಸ್ಕ್ರಿಪ್ಷನ್ನಲ್ಲಿದೆ.